ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು Doddapatre ಗಿಡದ ಬಗ್ಗೆ ಈ ಎಲೆಗಳು ಬಳಸಿ ಒಂದು ರೆಸಿಪಿ ಮಾಡ್ತೀನಿ ಇವತ್ತು ನಾನು. ಫ್ರೆಂಡ್ಸ್, ಈ ಎಲೆ ತಿನ್ನೋದ್ರಿಂದ ತುಂಬ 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 ನಮಗೆ ಉಪಯೋಗ ಆಗುತ್ತೆ. ಫ್ರೆಂಡ್ಸ್, ದೊಡ್ಡೋರಿಂದ ಚಿಕ್ಕೋರ್ವರೆಗೂ ಈ ಸೊಪ್ಪನ್ನ ನಾವು ಈ ಎಲೆಗಳನ್ನ ಬಳಸಬೇಕು. ಫ್ರೆಂಡ್ಸ್, ಯಾರಿಗೆಲ್ಲ ಕೆಮ್ಮು, ಈ ಎದೆ ಭಾಗ ನೋವು, ಕೆಮ್ಮಿದಾಗ ಹೊಟ್ಟೆ ನೋವು ಇದೆಲ್ಲ ಬರುತ್ತೆ ನೋಡಿ, ಅವರು ಇದನ್ನು ಎರಡರಿಂದ ಮೂರು ಎಲೆ ಕಿತ್ಕೊಂಡ್ಬಿಟ್ಟು ಚೆನ್ನಾಗಿ ತೊಳೆದು ನೀರಲ್ಲಿ ಫ್ರೆಂಡ್ಸ್ ಇದನ್ನು ಕುದಿಸ್ಕೊಬೇಕು. ಅದರೊಳಗಡೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಒಂದು ನಿಮ್ಮ ಹೆಬ್ಬೆಟ್ಟು ಗಾತ್ರದಷ್ಟು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನ ಸೋದಿಸ್ಕೊಂಡು ಡೈಲಿ ಕುಡೀರಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಒಳ್ಳೆಯದಿದು. ಅಷ್ಟು ಆರೋಗ್ಯವಾದಂಥ ಈ Doddapatre ಎಲೆಯಿಂದ ಇವತ್ತು ನಾನು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ನೋಡಿ. ಎಲೆಗಳನ್ನ ಕಿತ್ಕೊಂಡು ಈ ಥರ ಎಲೆ ಒಂದೊಂದನ್ನು ಕ್ಲೀನಾಗಿ ಈ ಥರ ಉಜ್ಜಿ ತೊಳ್ಕೊಬೇಕು, ಯಾಕಂದರೆ ಡಸ್ಟು ಮಣ್ಣು ಎಲ್ಲ ಕೂತಿರುತ್ತೆ ಅಂತ ಈ ಥರ ತೊಳಿತಾ ಇದ್ದೀನಿ ನಾನು. ಇದನ್ನು ತೊಳೆದಾದ್ಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ನೀವು ಕಟ್ ಮಾಡಿಕೊಂಡು ಇದಕ್ಕೆ ಸಣ್ಣದಾಗಿರೋದು ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇವಾಗ ಇದಕ್ಕೆ ಓಮ್ ಕಾಳು ಹಾಕೊತಾ ಇದ್ದೀನಿ. ಯಾರಿಗೆಲ್ಲ ಈ Doddapatre ಎಲೆದು ಫ್ಲೇವರ್ ಇಷ್ಟ ಇಲ್ಲ ಅನ್ನೋರು ಓಮ್ ಕಾಳು ಯೂಸ್ ಮಾಡಿ ನೋಡಿ. ಇದಕ್ಕೆ ನಾನು ಮೆಣಸಿನ್ಕಾಯಿ ಪುಡಿ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಆ ಸೊಪ್ಪು ಅದೇ ಕಲರ್ ಇರುತ್ತೆ, ಕಾಣಿಸೋದಿಲ್ಲ ಅಂತ ಫ್ರೆಂಡ್ಸ್. ನೋಡಿ ಇವಾಗ ಇದಕ್ಕೆ ಎಷ್ಟು ಬೇಕಷ್ಟು ಕಡಲೆ ಹಿಟ್ಟನ್ನು ನೋಡಿ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ನಾನು ಸೋಡಾ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇಷ್ಟು ಹಾಕಿ ಫ್ರೆಂಡ್ಸ್ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಕೊಡೋಣ ಒಂದ್ಸಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಆದಷ್ಟು ನಮ್ಮ ವೀಡಿಯೋಗಳು ನೋಡಿ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಲೈಕ್ ಮಾಡಿ, ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ನೋಡಿ ಇವಾಗ ಇದಕ್ಕೆ ನಾನು ನೀರು ಎಷ್ಟು ಬೇಕಷ್ಟು ನೋಡಿ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೀಟಾಗಿ ಇದನ್ನು ಮಿಕ್ಸ್ ಮಾಡೋಣ ಚೆನ್ನಾಗಿ ಫ್ರೆಂಡ್ಸ್. ಚೆನ್ನಾಗಿ ಬರುತ್ತೆ ನಿಮಗೆ. ಇದಕ್ಕೆ Doddapatre ಹಾಕಿ ಮಾಡಿದ್ದೀವಿ ಅಂತಲೇ ಅನಿಸಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಟೇಸ್ಟು. ನೀವು ಒಂದು ಸಲ ಬೇಕಿದ್ದರೆ ಮನೆಯಲ್ಲಿ ಮಾಡಿ ರುಚಿ ನೋಡಿ ಫ್ರೆಂಡ್ಸ್. ಇದಕ್ಕೆ ನೀವು ಬೇಕು ಅಂದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕೋಬೋದು. ನಾನು Doddapatreನೇ ಬಳಸಿ ಮಾಡೋದ್ರಿಂದ ಅದು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ನೋಡಿ ಫ್ರೆಂಡ್ಸ್. ಈ ಕಡೆ ಎಣ್ಣೆ ಕಾಯೋಕ್ಕೆ ಬಿಸಿ ಚೆನ್ನಾಗಿ ಬಿಸಿ ಆಗಲಿ ಇಲ್ಲಿ ಇಟ್ಟಿದ್ದೀನಿ.
ಫ್ರೆಂಡ್ಸ್, ಚೆನ್ನಾಗಿ ಎಣ್ಣೆ ಬಿಸಿ ಆಗಲಿ. ಫ್ರೆಂಡ್ಸ್, ಆದಷ್ಟು ಎಲ್ಲರೂ ಈ Doddapatre ಗಿಡನ ಮನೆ ಹತ್ರ ಬೆಳೆಸೋದನ್ನ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಯಾಕಂದರೆ ಅದೆಲ್ಲ ಕಡೆ ಸಿಗುತ್ತೆ, ನರ್ಸರಿಲಿರ್ಬೋದು, ಇಲ್ಲಾಂದರೆ ನಮ್ಮ ರಿಲೇಟಿವ್ ಮನೆ ಹತ್ರ ಒಂದು ಸ್ವಲ್ಪ ಅದು ಕಡ್ಡಿ ತೊಗೊಂಡು ಬಂದು ಒಂದು ಪಾಟ್ಗೆ ಹಾಕೋರು ಕೂಡ ಅದು ಚೆನ್ನಾಗಿ ಬಂದ್ಬಿಡುತ್ತೆ ಫ್ರೆಂಡ್ಸ್. ಅದರಿಂದ ನಮ್ಮ ನಮ್ಮ ಮನೆ ಹತ್ರ Doddapatre ಇದ್ದರೆ ನಾವು ದೊಡ್ಡ ಆಸ್ಪತ್ರೆಗೆ ಹೋಗಂಗೆ ಇಲ್ಲ ಅನ್ನೋದು ಒಂದು ಗಾದೆ ಇದೆ ಫ್ರೆಂಡ್ಸ್. ಹಂಗಾಗಿ ನೀವೆಲ್ಲರೂ ಕೂಡ ಒಂದು ಈ Doddapatre ಗಿಡನ ಮನೆ ಹತ್ರ ಇಟ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈಗ ನಾನು ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಉಂಡೆ ಮಾಡಿ ಅದನ್ನು ಎಣ್ಣೆಗೆ ಹಾಕೊಬೇಕು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ bonda. ಮನೇಲಿ ಮಾಡಿ ನೀವು ರುಚಿ ನೋಡಿ. ಆದಷ್ಟು ನಾನು ಹೇಳಿದ ಥರ ಈ Doddapatre ಗಿಡನ ಮನೆ ಮುಂದೆ ನೀವು ಬೆಳೆಸೋದು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ತುಂಬ ಅಂದರೆ ತುಂಬ ಉಪಯೋಗ ಇದೆ ಫ್ರೆಂಡ್ಸ್. ಎಷ್ಟು ಇದರಿಂದ ರೆಸಿಪಿಗಳು ಕೂಡ ಮಾಡ್ಕೋಬೋದು. ನಾವು ತಿನ್ನೋದಿಲ್ಲ ಅನ್ನೋರು ಕೂಡ ಇದನ್ನು ಸಾಂಬಾರು ಮೂಲಕ, ಚಟ್ನಿ ಮೂಲಕ, ಈ ಬೋಂಡದ ಮೂಲಕ, ಆಮೇಲೆ ನಾವು ಜ್ಯೂಸ್ ರೀತಿ ಮಾಡಿಕೊಂಡು ಕುಡಿಬೋದು. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಆ ಥರ ಸೇವಿಸೋದ್ರಿಂದ ತುಂಬ ಒಳ್ಳೆಯದು ಫ್ರೆಂಡ್ಸ್. ಒಂದು ಜೇನುತುಪ್ಪ, ಒಂದು ಎಲೆ ಹಾಕೊಂಡು ತಿಂದರೂ ಕೂಡ ನಮಗೆ ಈ ಕೆಮ್ಮು ಅನ್ನೋದು ಸ್ವಲ್ಪ ಕಾಲಕ್ರಮೇಣವಾಗಿ ಹೋಗ್ಬಿಡುತ್ತೆ. ಏನೇ ಮೆಡಿಷನ್ ತಗೊಂಡ್ರೂ ಹೋಗೋದಿಲ್ಲ ಕೆಮ್ಮು ಅನ್ನೋರು ಈ ಥರ Doddapatre ಎಲೆ ತಿನ್ನೋದು ಅಭ್ಯಾಸ ಮಾಡ್ಕೊಳ್ಳಿ, ಹೋಗುತ್ತೆ ಫ್ರೆಂಡ್ಸ್ ಕೆಮ್ಮು. ಇಷ್ಟು ಉಪಯುಕ್ತ ಇರೋಂಥ ಗಿಡಗಳನ್ನ ನಾವು ಯಾಕೆ ಬೆಳೆಸ್ಕೊಂಬಾರ್ದು ಮನೆ ಮುಂದೆ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಕಲರ್ಫುಲ್ಲಾಗಿ ನೋಡೋಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯೋ ಅಷ್ಟೇ ರುಚಿಯಾಗಿರುತ್ತೆ. ಮನೆಯಲ್ಲಿ ಯಾರ ಮನೆ ಹತ್ರ Doddapatre ಗಿಡದ ಎಲೆ ಇದೆ ಅವರು ಈ ರೆಸಿಪಿನ ಮಾಡಿ ನೀವು ಕೂಡ ರುಚಿ ಮಾಡಬೇಕು ಫ್ರೆಂಡ್ಸ್. ಇದನ್ನು ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಹೌದಾ ನಾವು ಇದಕ್ಕೆ Doddapatre ಎಲೆ ಹಾಕಿ ಮಾಡಿದ್ದೀವಾ ಅಂತಲೇ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ಇದಕ್ಕೆ ಗಸಗಸೆ ಪಾಯಸ ಮಾಡಿದ್ದೀನಿ, ಅದು ತುಂಬ ಚೆನ್ನಾಗಿರುತ್ತೆ. ಪಾಯಸದಲ್ಲಿ ನಾವು ಇದನ್ನು ಅದ್ದಿ ತಿನ್ನೋದ್ರಿಂದ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಮನೇಲಿ ಮಾಡಿ ರುಚಿ ನೋಡಿ.